ನಮೋ ಅರಹಂತಾಣಂ, ನಮೋ ಸಿದ್ಧಾಣಂ, ನಮೋ ಆಯಿರಿಯಾಣಂ, ನಮೋ ಉವಜ್ಜಾಯಾಣಂ, ನಮೋ ಲೋವೇ ಸವ್ವಸಾಹೋಣಂ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ, ಜಿನವಾಣಿ ಮಾತಾ ಕಿ ಜೈ ಹೋ, ಮೂರು ಕಡಿಮೆ 9 ಕೋಟಿ ಮುನಿರಾಜ ಕಿ ಜೈ ಹೋ, ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜ ಕಿ ಜೈ ಹೋ, ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ಎಲ್ಲರಿಗೂ ಜಯ ಜಿನೇಂದ್ರ. ರಾತ್ರಿ ಭೋಜನ ತ್ಯಾಗ ಒಂದು ವೈಜ್ಞಾನಿಕ ದೃಷ್ಟಿ. ಇದರ ಲೇಖಕರು ಮುನಿಶ್ರೀ ನಿರ್ಭಯ ಸಾಗರ ಮಹಾರಾಜರು. ಇದರಲ್ಲಿ ಮುಂದುವರೆದ ಭಾಗ, ಹಲ್ಲುಗಳ ಮೇಲೆ ರಾತ್ರಿ ಭೋಜನದ ಏನು ಪ್ರಭಾವನೆ ಬೀಳುತ್ತದೆ ಎಂದು ನೋಡೋಣ. ರಾತ್ರಿಯಲ್ಲಿ ಸೂಕ್ಷ್ಮ ಜೀವಿಗಳ ಉತ್ಪತ್ತಿ ಹಾಗೂ ಅವುಗಳ ವಿಚರಣೆ ಹೆಚ್ಚಾಗಿರುತ್ತದೆ ಮತ್ತು ಯಾರ ಮನೆಯಲ್ಲಿ ಲ್ಯಾಟ್ರಿನ್ ಬಾತ್ರೂಮ್ ಅಡುಗೆ ಮನೆಯ ಒಂದಕ್ಕೊಂದು ಹೊಂದಿಕೊಂಡಿರುತ್ತವೆ ಮತ್ತು ಅಕ್ಕಪಕ್ಕದಲ್ಲಿ ಕೊಳಕು ಚರಂಡಿಗಳು ಹರಿಯುತ್ತಾ ಇರುತ್ತವೆ, ಅಲ್ಲಿಯ ವಾತಾವರಣ ಪ್ರದೂಷಿತವಾಗುತ್ತದೆ. ಇಂತಹ ಸ್ಥಳಗಳಲ್ಲಿ ರಾತ್ರಿ ಭೋಜನ ಅತಿ ಹೆಚ್ಚು ಪ್ರದೂಷಿತವಾಗುವ ಸಾಧ್ಯತೆ ಹೆಚ್ಚು. ಆ ಜೀವಾಣುಗಳು ಭೋಜನದೊಂದಿಗೆ ಮುಖದಲ್ಲಿ ಪ್ರವೇಶಿಸುತ್ತವೆ. ಮುಖವು ಜೀವಾಣುಗಳಿಗೆ ಸ್ವರ್ಗದಂತೆ ಸಮಾನವಿದೆ, ಏಕೆಂದರೆ ಅವುಗಳಿಗೆ ಬೇಕಾದ ವಾತಾವರಣ ಅಲ್ಲಿ ಅವುಗಳಿಗೆ ದೊರೆಯುತ್ತದೆ. ಆದ್ದರಿಂದ ಆ ಜೀವಾಣುಗಳು ಹಲ್ಲುಗಳ ನಡುವೆ ವಾಸ ಮಾಡುತ್ತವೆ. ಮನುಷ್ಯನು ಆರೋಗ್ಯವಂತನಾಗಿರಲು ಮುಖವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ಬಹಳ ಅವಶ್ಯಕವಾಗಿದೆ. ರಾತ್ರಿಯಲ್ಲಿ ಆಹಾರ ಸೇವನೆ ಮಾಡಿ ಮಲಗಿದ ಮೇಲೆ ಬಾಯಲ್ಲಿರುವ ಜೀವಾಣುಗಳ ಸಂಖ್ಯೆ ಮತ್ತು ಅವುಗಳ ಕ್ರಿಯೆ ವೃದ್ಧಿಸುತ್ತದೆ. ಈ ಜೀವಾಣುಗಳು ಲ್ಯಾಕ್ಟಿಕ್ ಆಮ್ಲವನ್ನು ತಯಾರಿಸುತ್ತವೆ.
ಇದರಿಂದ ಹಲ್ಲುಗಳ ಮೇಲಿರುವ ಕಠೋರವಾದ ಅಥವಾ ಸುರಕ್ಷಾತ್ಮಕವಾದ ಕವಚ ಎನಾಮಲ ನಷ್ಟವಾಗುತ್ತದೆ ಹಾಗೂ ಹಲ್ಲುಗಳು ಕೊಳೆಯುತ್ತವೆ. ಅವುಗಳಲ್ಲಿ ಡೆಂಟಲ್ ಕ್ಯಾರಿಸ್ ಉಂಟಾಗುತ್ತದೆ. ಇದನ್ನೇ ಆಡುಭಾಷೆಯಲ್ಲಿ ಹುಳುಕು ಹಲ್ಲು ಎನ್ನುತ್ತಾರೆ. ಈ ರೀತಿಯಾಗಿ ಹಲ್ಲುಗಳಲ್ಲಿ ಕೀಟಾಣುಗಳು ಹೆಚ್ಚುತ್ತವೆ. ಹಲ್ಲು ಮತ್ತು ವಸಡುಗಳು ಕೊಳೆಯುತ್ತವೆ ಹಾಗೂ ಪಯೋಕಾರಿಯಂತಹ ರೋಗ ಉಂಟಾಗುತ್ತದೆ. ಹೀಗೆ ಮುಂದೊಂದು ದಿನ ಎಲ್ಲ ಹಲ್ಲುಗಳನ್ನು ಕೀಳಿಸಬೇಕಾಗುತ್ತದೆ. ಹಲ್ಲುಗಳು ಹಾಳಾಗಲು ಮತ್ತೊಂದು ಮುಖ್ಯ ಕಾರಣ ಅತ್ಯಧಿಕವಾಗಿ ಸ್ಟಾರ್ಚ ಸಕ್ಕರೆಯಿಂದ ಮಾಡಿದ ವಸ್ತುಗಳನ್ನು, ಅದರಲ್ಲೂ ಟೀ, ಕಾಫಿ, ಚಾಕೊಲೇಟ್, ಜೇಮ್ಸ್ ಇತ್ಯಾದಿ ವಸ್ತುಗಳನ್ನು ಸೇವನೆ ಮಾಡುವುದು. ಬಹಳಷ್ಟು ಜನ ರಾತ್ರಿಯಲ್ಲಿ ಇವುಗಳನ್ನು ಸೇವಿಸಿ ಮಲಗಿ ಬಿಡುತ್ತಾರೆ. ಇದರಿಂದ ಹಲ್ಲಿಗೆ ಸಂಬಂಧಪಟ್ಟ ರೋಗ ಹೆಚ್ಚುತ್ತದೆ. ಈ ವಸ್ತುಗಳು ಹಲ್ಲುಗಳ ನಡುವೆ ಅಡಗಿಸಿಕೊಂಡಿರುತ್ತವೆ. ಇವು ಜೀವಾಣುಗಳಿಗೆ ಆಹಾರ ಪದಾರ್ಥಗಳಾಗುತ್ತವೆ. ಇಂದಿನ ದಿನಗಳಲ್ಲಿ ಬಾಲ್ಯದಲ್ಲಿಯೇ ಹಲ್ಲಿನ ರೋಗಗಳು ಆರಂಭವಾಗುತ್ತಿವೆ. ಮಕ್ಕಳಿಗೆ ರಾತ್ರಿ ಮಲಗುವ ವೇಳೆಯಲ್ಲಿ ಚಾಕೊಲೇಟ್, ಚಿಂಗಮ್ ಮೊದಲಾದವುಗಳನ್ನು ಅಥವಾ ಬಾಟಲಿಯ ಹಾಲನ್ನು ಕುಡಿಸುವುದರಿಂದ ಹಾಗೂ ಬಾಯಲ್ಲಿಟ್ಟುಕೊಂಡು ಚೀಪುವ ನಿಪ್ಪಲ್ಗಳನ್ನು ಕೊಡುವುದು ಮಕ್ಕಳಿಗೆ ಹಾನಿಕಾರಕವಾಗಿದೆ. ಹಲ್ಲುಗಳು ಕೊಳೆಯುವುದರಿಂದ ಉಸಿರಿನಲ್ಲಿ ದುರ್ಗಂಧ ಬರತೊಡಗುತ್ತದೆ ಹಾಗೂ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಬೀರುತ್ತದೆ. ಇಂತಹ ವ್ಯಕ್ತಿ ಯಾರೊಡನೆಯೂ ಮಾತನಾಡುವುದಕ್ಕೂ ಹೆದರುತ್ತಾನೆ ಹಾಗೂ ಅಂತರ್ಮುಖಿಯಾಗುತ್ತಾನೆ. ಇದರಿಂದ ಅವನ ವ್ಯಕ್ತಿತ್ವದ ಮೇಲೆ ಪ್ರತಿಕೂಲ ಪ್ರಭಾವ ಬೀರುತ್ತದೆ. ಆದ್ದರಿಂದ ಹಲ್ಲುಗಳನ್ನು ಆರೋಗ್ಯವಾಗಿಟ್ಟುಕೊಳ್ಳುವುದು ಸಮಯಕ್ಕೆ ಸರಿಯಾಗಿ ನಿಯಮಿತವಾದ ಆಹಾರ, ಆಹಾರದೊಡನೆ ರಸಯುಕ್ತವಾದ ಅಗಿದು ತಿನ್ನುವಂತಹ ತರಕಾರಿ ಹಾಗೂ ಹಣ್ಣುಗಳನ್ನು ಸೇವನೆ ಮಾಡಬೇಕು.
ನಂತರ ಹಲ್ಲು, ಬಾಯಿ ಹಾಗೂ ಮುಖವನ್ನು ಚೆನ್ನಾಗಿ ತೊಳೆದುಕೊಳ್ಳಬೇಕು. ರಾತ್ರಿ ಭೋಜನದೊಂದಿಗೆ ಕಾರ್ಬೋಹೈಡ್ರೇಟ್ನಿಂದ ಕೂಡಿದ ಪದಾರ್ಥಗಳಾದ ಬಾಸುಂದಿ, ಕಾಫಿ, ಟೀ, ತಂಬಾಕು, ಗುಡುಕ ಮೊದಲಾದವುಗಳನ್ನು ಸೇವಿಸುವುದನ್ನು ನಿಲ್ಲಿಸಬೇಕು. ರಾತ್ರಿ ಭೋಜನದಿಂದ ಆಹಾರ ಜೀರ್ಣವಾಗುವುದಿಲ್ಲ. ಅಜೀರ್ಣದಿಂದ ಗ್ಯಾಸ್ಟ್ರಿಕ್ ತೊಂದರೆ ಹೆಚ್ಚುತ್ತದೆ ಹಾಗೂ ಹುಳಿ ತೇಗು ಬರುತ್ತದೆ. ಆಹಾರನಾಳ ಹಾಗೂ ವಸಡುಗಳಲ್ಲಿ ನೋವು ಇರುತ್ತದೆ. ಇದರಿಂದ ವಸಡುಗಳು ಊದುತ್ತವೆ. ಹಲ್ಲು ಹಾಗೂ ವಸಡುಗಳ ನಡುವೆ ಸಂಬಂಧವನ್ನು ಹೊಂದಿರುವ ರಕ್ತನಾಳಗಳು ಒಡೆಯುವುದರಿಂದ ರಕ್ತ ಬರುತ್ತದೆ. ಇದರಿಂದ ಹಲ್ಲುಗಳ ನಡುವೆ ಹಾಗೆ ಉಳಿದು ಕೊಳೆಯುತ್ತವೆ. ನಿಧಾನವಾಗಿ ಪಯೋರಿಯಾದಲ್ಲಿ ಬದಲಾವಣೆಯಾಗುತ್ತದೆ. ಹಲ್ಲು ಮತ್ತು ವಸಡುಗಳಲ್ಲಿ ಸದಾ ನೋವು ಇರುತ್ತದೆ. ಬಾಯಿ ವಾಸನೆ ಬರತೊಡಗುತ್ತದೆ. ನಂತರ ಬೇಗನೆ ಹಲ್ಲುಗಳು ಉದುರತೊಡಗುತ್ತವೆ. ಇದರಿಂದ ರಾತ್ರಿ ಭೋಜನ ಬಾಯಿ, ಹಲ್ಲು ಹಾಗೂ ವಸಡುಗಳಿಗೆ ಹಾನಿಕಾರಕವೆಂಬುದು ಸಿದ್ಧವಾಗುತ್ತದೆ.
ಎಲ್ಲರಿಗೂ ಜೈ ಜಿನೇಂದ್ರ.